ಶ್ರೀನಿವಾಸ್. ನಾ ಇದೇ ವರ್ಕು ಸುಮಾರು ವರ್ಷದಿಂದ ವರ್ಕ್ ಮಾಡ್ತಾಯಿದ್ದೀನಿ. ನಮ್ಮೂರು ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ ಹತ್ರ ಇರೋದು ಸರ್ ನಮ್ಮೂರು.
ಎಷ್ಟು ವರ್ಷದಿಂದ ಒಂದು ಮಾಡ್ತಾಯಿದ್ದೀರಾ ಸರ್ ಈ ಕೆಲಸ?
ಸುಮಾರು ಅಂದರೆ ಒಂದು 8-10 ವರ್ಷದ ಮಾಡ್ತಾಯಿದ್ದೀನಿ ಸರ್ ಈ ವರ್ಕ್. ಇದು ನಾವೇ ಕೆಲಸ ಮಾಡ್ತಾಯಿರೋದು.
ಹಾಂ.
ನಾವೊಂದು ಲೇಬರಾಗಿ ಕೆಲಸ ಮಾಡಿ ಆಮೇಲೆ ಮೇಸ್ತ್ರಿಯಾಗಿ ಓನರಾಗಿ ನಾವೇ ವರ್ಕ್ ಮಾಡ್ತಾಯಿದ್ದೀವಿ. ಸುಮಾರು ವೀಡಿಯೋಗಳು ನಾವು ಮಾಡಿದ್ದೀವಿ ಸರ್. ಒಂದು 3-4 ವೀಡಿಯೋ ಮಾಡಿದ್ದೀವಿ, ಎಲ್ಲ ಚೆನ್ನಾಗಿದೆ. ಈ ವಿಡಿಯೋ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಈ ವಿಡಿಯೋದಿಂದನೂ ಒಂದು ವರ್ಕ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ ಸರ್. ಇತ್ತಿಂದ ವರ್ಕು ಚೆನ್ನಾಗಿದೆ ಅಂದ್ಬಿಟ್ಟು ಸರ್ ವರ್ಕ್ ನೋಡಿ, ನಮ್ಮದು ವರ್ಕ್ ನೋಡಿ ಕೆಲಸ ಕೊಡಲಿ ಸರ್ ನಮ್ಮದು ಫಸ್ಟು.
ಓ, ನೀವೊಬ್ಬರು ಲೇಬರ್ ಆಗಿದ್ದು ಇವತ್ತು ನೀವೇ ಓನರ್ ಆಗಿದ್ದೀರಾ?
ಹೌದು ಸರ್.
ಓ ಸೂಪರ್ ಸರ್. ಇವಾಗ ನೀವೇ ಒಂದಷ್ಟು ಜನ ಕೆಲಸ, ಎಷ್ಟು ಜನ ಕೆಲಸ ಕೊಡ್ತಿದ್ದೀರಾ?
ಸರ್ ನನ್ನ ಹತ್ರ 60 ಜನ ಹುಡುಗರು ಇದ್ದಾರೆ ಸರ್. ಎಲ್ಲ ಉತ್ತರ ಕರ್ನಾಟಕ ಹುಡುಗರುಗಳು ಸರ್ ನಮ್ಮ ಹತ್ರ ಇರೋದು. ನಮ್ದು ಯಾವ ಲೋಕಲ್ ಗಿಕಲ್ ಯಾರೂ ಇಲ್ಲ ಸರ್, ಎಲ್ಲ ಉತ್ತರ ಕರ್ನಾಟಕ ಹುಡುಗರುಗಳೇ ನಾವು ಇಟ್ಟಿರೋದು ಹುಡುಗರುಗಳು. ಎಲ್ಲ ಒಂದು 60 ಜನ ಇದೆ ಸರ್. 3 ಟೀಮ್ ಮಾಡ್ತೀವಿ ಸರ್. 20 ಜನ 20 ಜನ ಮಾಡ್ತೀವಿ ಸರ್ ವರ್ಕ್ ನಾವು.
ಓ, ಹಂಗಾರೆ ಕರ್ನಾಟಕದಲ್ಲಿ ಯಾವುದೇ ಭಾಗ ಇದ್ದರೂ ಮಾಡ್ತೀರಾ?
ಕರ್ನಾಟಕ ಸರ್, ಆಂಧ್ರ ಹೋಗಿದ್ದೀವಿ, ಆಂಧ್ರ ಬಾರ್ಡ್ರ್ ಮಾಡಿದ್ದೀವಿ, ತಮಿಳ್ನಾಡು ಬಾರ್ಡ್ರ್ ಮಾಡಿದ್ದೀವಿ, ಮಾಡಿರೋದು ತುಂಬ ಕಡೆ ವರ್ಕ್ ಮಾಡಿದ್ದೀವಿ. ಅಂದರೆ ನಾವು ವಯಸ್ಸಿಗೆ ಈ ವಯಸ್ಸಿಗೆ ಸಾವಿರಾರು ಕೆಲಸ ರೀಚ್ ಮಾಡ್ತಾಯಿದ್ದೀವಿ ನಾವು ಹಾಗೆ.
ನೀವೊಬ್ಬರು ಈಗ ಚಿಕ್ಕ ಕೂಲಿ ಕಾರ್ಮಿಕರಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೆ ಅಂತ ಹೇಳಿದ್ರಲ್ವಾ?
ಹೌದು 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 ಸರ್, ಅದೇ ವರ್ಕಿಂಗ್ ಮಾಡ್ಕೊಂಡು ಬಂದಿರೋದು. ಹೌದು.
ಈಗ ನೀವು ಗೊತ್ತಿರುತ್ತೆ ಪ್ರತಿಯೊಂದು ಕೆಲಸ ಹಂತಹಂತವಾಗಿ ಹೇಗಿರಬೇಕು ಅಂತ.
ಹ್ಞೂ
ಸರ್, ಈಗ ಮೆಸ್ಸು ಟೈಟ್ ಬರಬೇಕಂದ್ರೆ ಏನು ಮಾಡ್ತೀರಾ ನೀವು?
ನೋಡಿ ಸರ್, ಫಸ್ಟು ತೊಂತಿ ಕಟ್ಟಿದ್ದೀವಿ ಸರ್, ಬೇಣಿಂಗ್ ವರ್ಕ್ ಕೊಟ್ಟಿದ್ದೀವಿ ಇಲ್ಲಿ.
ಹಾಂ,
ಬೇಣಿಂಗಲ್ಲಿ ಎಷ್ಟು ಟೈಟ್ ಬಂದಿದೆ ನೋಡಿ, ತುಂಬ ಟೈಟ್ ಬಂದಿದೆ.
ಹೌದು. ಹ್ಞೂ.
ಈ ಮೆಸ್ಗೆ ಸರ್ ಉಕ್ಸಲ್ಲಿ ಹೊಡಿತೀವಿ ನಾವು. ಲಿಂಕ್ ನೋಡಿ, ಇದು ಉಕ್ಸಲ್ಲಿ ಹೊಡಿತೀವಿ.
ಓ, ಉಕ್ಸಲ್ಲಿ ಹೊಡಿತೀರಾ?
1 2 ಕೊಟ್ಟಿರ್ತೀವಿ, ಇಲ್ಲೊಂದು 3 ಹೊಡೆದಿರ್ತೀವಿ ಸರ್.
ಹಾಂ ಹಾಂ ಹಾಂ. 2, ಹಾಂ, 3, ಹ್ಞೂ ಹ್ಞೂ, ಹಾಂ ಹಾಂ ಹಾಂ, ಇಲ್ಲೂ ಇದೆ, ಇಲ್ಲೂ ಇದೆ.
ಇದಕ್ಕೂ 3, ಇಲ್ಲೂ ನೋಡಿ ಸರ್, ಇದು ಸೆಕೆಂಡು ಇಲ್ಲೂ ಹೊಡೆದಿದ್ದೀವಿ, ಸೆಕೆಂಡ್ ಲೈನ್ ಸರ್ ಇದು, ಇಲ್ಲೂ ಹೊಡೆದಿದ್ದೀವಿ, ಇಲ್ಲೂ ಹೊಡಿತೀವಿ ನೋಡಿ ಸರ್.
ಹಾಂ
ಇನ್ನೊಂದು ಎಷ್ಟನ್ನು ಹೊಡೆದಿರ್ತೀವಿ.
ಹಾಂ ಹಾಂ.
ಹಿಂಗೆ ಕೆಳಗಡೆ ಏಕ ಸರ್, ಹಿಂಗೆ ಸುಮಾರು ಹತ್ರ ಲಿಂಕ್ ಕೊಡ್ತೀವಿ ನಾವು. 3 3 4 4 ಕೊಡ್ತೀವಿ ಸರ್.
ಓ, ಹಿಂಗೆ ಕೊಡೋದ್ರಿಂದ ತುಂಬ ಬಿಗಿ ಬರುತ್ತೆ.
ಹೌದು ಸರ್, ಅದೇ ಟೈಟಿಂಗು.
ಓ, ಇಲ್ಲಂತೂ ಎಷ್ಟೊಂದು ಸುತ್ತಬಿಟ್ಟಿದ್ದೀರಾ ಬಿಗಿಯಾಗೆ.
ಬಿಗಿ ಸರ್, ಬಿಗಿ, ಅದು ಬಿಗಿ ಬರಲಿ ಅಂತ ಆ ಥರ ಹೊಡೆದಿದ್ದು ಸರ್.
ಹಾಂ ಹಾಂ ಹಾಂ
ಇದು ಅಷ್ಟು ಟೈಟ್ ಇದೆ ನೋಡಿ ಸರ್, ಎಳೆದ್ರೂ ಜಗ್ಗಲ್ಲ ಇದು.
ಹಾಂ
ಸುಮಾರು ಕಡೆ ಅಲ್ಲಾಡಿಸಿ ಜಗ್ಗಲ್ಲ, ಎಲ್ಲ ಇಡೀ ಇದೊಂದೇ ಹತ್ರ ಅಲ್ಲ.
ಹಾಂ ಹಾಂ ಹ್ಞೂ
ಬನ್ನಿ ಬನ್ನಿ ಸರ್, ನೀವ್ಯಾಕ ಎಲ್ಲರ ನೋಡಿ ಜಗ್ಗಾಡೋದು ಕೇಳಿ ಒಂದು ಮಾಡಬಾರ್ದು.
ಹ್ಞೂ.
ಎಲ್ಲ ಕೆಲಸ ನಾವು ಮಾಡಿದರೆ ಮಾತ್ರ ಲಿಂಕ್ ಅದು ಆಗೋದು.
ಹೌದೌದು.
ಎಲ್ಲ ಕಡೆನೂ ಮಾಡಿದ್ದೀವಿ ನಾವು, ಒಂದು ಕಡೆ ಮಾಡಿಂತಲ್ಲ.
ಹ್ಞೂ
ಇಲ್ಲಿಂದ ಇಡೀ ಇಡೀ ಬೌಂಡ್ರಿನೇ ಜಗ್ಗಿಸಿ ಎಲ್ಲೂ ಅಲ್ಲಾಡಲ್ಲ ಸರ್.
ಹಾಂ ಹಾಂ.
ಆ ಥರ ಟೈಟಿಂಗ್ ಕೊಡೋದು ನಾವು ಪ್ರತಿ ಕಡೆನೂ ಕೊಡ್ತೀವಿ ಸರ್, ಇದು ಒಂದೇ ಅಲ್ಲ.
ಎಲ್ಲೂ ಅಲ್ಲಾಡಲ್ಲ. ಹ್ಞೂ ಹ್ಞೂ.
ನೋಡಿ ಎಷ್ಟೊಂದು ಇದೆ ನೋಡಿ ನೀವೇ.
ಹೌದೌದು ಹೌದೌದು.
ಈಗ ಅಲ್ಲಿಂದ ಒಂದು 10 ಕಲ್ಲಿಗೆ ಬಂದಿದ್ದೀನಿ, ಎಲ್ಲ ಕಡೆ ಟೈಟಿಂಗ್ ಇರುತ್ತೆ ಸರ್ ಅದು, ಒಂದೇ ಕಡೆ ಅಲ್ಲ ಸರ್ ಅದು. ತೊಂತಿ ವರ್ಕ್ ಸರ್ ಇದು, ಅಲ್ಲಿ ಮೆಸ್ ವರ್ಕ್ ಮಾಡಿದ್ದು, ಇದು ತೊಂತಿ ವರ್ಕ್ ಮಾಡಿರೋ ಸರ್. ಇಡೀ ಬೌಂಡ್ರಿ ನೋಡಿ ಸರ್, ಅಲ್ಲಿಂದ ಹಿಡಿದು ಒಂದೇ ಲೆವೆಲ್ ಇದೆ ಸರ್, ಟಾಪ್ ಲೆವೆಲ್. ಹೆಂಗಾರ ಬನ್ನಿ ಸರ್, ಕೆಲಸ ನೋಡಿ ಸರ್, ಇದು ಕೆಲಸ ಹೇಗಿದೆ ಅಂತ ನೋಡಿ ಸರ್. ಏಕ ಒಂದೇ ಲೆವೆಲು. ಈ ಕಡೆ ಹಳ್ಳ ಈ ಪಾಯಿಂಟಲ್ಲೂ ಕೆಲಸ ಮಾಡಿದ್ದೀವಿ ನೋಡಿ ಸರ್ ನೀವು. ಇದು ತೊಂತಿ ವರ್ಕ್ ಸರ್, ಇದು ತೊಂತಿ ವರ್ಕು 8 ಲೈನ್ ಕೊಟ್ಟಿದ್ದೀನಿ ಸರ್. ಇದು 8 ಲೈನು 7 ಅಡಿ ಕಂಬ ಸರ್.
ಹ್ಞೂ
ಇದು 7 ಅಡಿ ಕಂಬ, 8 ಲೈನ್ ಸರ್ ಇದುವೆ. ಈ ಥರನೂ ವರ್ಕು ನಾವು ಮಾಡ್ತೀವಿ ಸರ್. ನಾವು ಎಲ್ಲಾರ ಇರಲಿ, ಈ ಥರ ಇರಲಿ. ಅದು ಆ ಕಡೆ ಮಾಡಿದ್ದೀವಿ ಸರ್, ಅದು ಮಾಡಿ 4 ವರ್ಷ ಆಗಿದೆ ಸರ್.
ಹ್ಞೂ ಹ್ಞೂ.
ಅದು 4 ವರ್ಷ ಆಗೋದು ಕೆಲಸ ಆಗಿರೋದಕ್ಕೆ ಈ ಥರ ಬಂದು ಇಲ್ಲಿ ಕೆಲಸ ಕೊಟ್ಟಿದ್ದಾರೆ ಸರ್. ಈಗ ಅದು ಆ ಕೆಲಸ ಮಾಡೋದಕ್ಕೆ ಕೆಲಸ ಕೊಟ್ಟಿದ್ದಾರೆ ಸರ್.
ಓಕೆ.
ಈಗ ನೋಡಿ ಸರ್, ಇದೇ ಕೆಲಸನ ಸುಮಾರು ಅಂದರೆ ಈಗ ಸ್ಟಾರ್ಟಿಂಗು ವೀಡಿಯೋ ಮಾಡೋರು ಡೈರೆಕ್ಟ್ ಒಂದು 3 ದಿನ ಕೆಲಸ ಬಂದು ವೀಡಿಯೋ ಮಾಡಿಬಿಡ್ತಾರೆ.
ಸಡನ್ ಕೆಲಸದ ಬಗ್ಗೆ ಗೊತ್ತಿರಲ್ಲ, ಏನೂ ಗೊತ್ತಿರಲ್ಲ ಅವ್ರಿಗೆ. ಬರ್ತಾರೆ ಯಾರು ಲೇಬರಾಗಿ ಕೆಲಸ ಮಾಡಿ, ಮೇಸ್ತ್ರಿಯಾಗಿ ಕೆಲಸ ಮಾಡಿ, ಓನರಾಗಿ ಯಾರು ಕೆಲಸ ಮಾಡ್ತಾಯಿದ್ದಾರೆ ಸರ್, ಅವ್ರ ವರ್ಕಿಂಗ್ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಈಗ ಸುಮಾರು ಜನ ಓನರ್ಗಳು ಇರ್ತಾರೆ, ಅವ್ರು ಬರ್ತಾರೆ ಸ್ಕ್ವೇರ್ ಫೀಟಲ್ಲಿ ಸರ್ ಜಾಬ್ ಕೈಗಳು ಸಿಗಾಕೊಳ್ಳೋದು, ಅದು ಸಿಗಾಕೊಳ್ಳೋದು ಮಾಡ್ತಾರೆ, ತಿರ್ಗಾಡ್ತಾರೆ, ಸ್ಕ್ವೇರ್ ಫೀಟೆಲ್ಲ ನೋಡಲ್ಲ. ನಮ್ದು ಹಂಗಲ್ಲ ಸರ್, ಸ್ಟಾರ್ಟಿಂಗು ಅದ್ಬಸ್ತ್ ಕಲ್ಲು ಎಲ್ಲಿದೆ ಅಂತ ನೋಡ್ಕೊಂಡು ಇಡೀ ಬೌಂಡ್ರಿನೇ ಚೆಕ್ ಮಾಡ್ಕೊಂಬಂದು ಇಷ್ಟಕ್ಕಿಷ್ಟೇ ಕಲ್ಬೇಕು ಅಂತ ಹೇಳ್ತೀವಿ ಸರ್ ನಾವು.
ಇಷ್ಟಕ್ಕಿಷ್ಟೇ ಕಲ್ಬೇಕಂತ ಹೇಳಿ ಒಂದು ಅಚ್ಚುಕಟ್ಟಲ್ಲಿ ಕೆಲಸ ಮಾಡ್ತೀರಾ.
ಇಷ್ಟಕ್ಕಿಷ್ಟೇ ಬೇಕು. ಈಗ ನೋಡಿ ಸರ್, ಇದು ಈ ಬೌಂಡ್ರಿ ಮಾಡಿದ್ದೀನಿ, ಇದು ಈ ಬೌಂಡ್ರಿ ಸುಮಾರು 4 ಎಕರೆ ಇದೆ.
ಹಾಂ ಹಾಂ, 4 ಎಕರೆ ಬೌಂಡ್ರಿ ಇದು.
4 ಎಕರೆ ಬೌಂಡ್ರಿ ಇದೆ.
ಹಾಂ,
ಟೋಟಲಾಗಿ 430 ಕಂಬ ಬಿದ್ದಿದೆ ಸರ್ ಇಲ್ಲಿ.
430 ಕಂಬ.
430 ಕಂಬ ಬಿದ್ದಿದೆ ನೋಡಿ ಸರ್. ಕಲ್ಲಿದ್ದು ಕೋಲಾರ ಕಲ್ಲಿದ್ದು, ಇದು ಕೋಲಾರ ಕಲ್ಲು ನಾವು ತರಿಸಿರೋದು.
ಹಾಂ, ಹೌದು.
ಕಲ್ಲು ಸೈಜ್ ದಪ್ಪ ನೋಡಿ, 6 ಇಂಚು ಅಗಲ, 4 ಇಂಚು ದಪ್ಪ. ಇದು ಅಷ್ಟೇ ಸರ್ ಸಪೋರ್ಟ್ ಕೊಟ್ಟಿರೋದು, 6 ಇಂಚು ಅಗಲ, 4 ಇಂಚು ದಪ್ಪ.
ಹ್ಞೂ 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 ಹ್ಞೂ
ಮೆಸ್ ವರ್ಕ್ ನೋಡಿ ಸರ್, ನಾವು ಮೆಸ್ ವರ್ಕ್ ಯಾವ ಥರ ಕೇಳ್ತಾರೋ ಅದೇ ಥರ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ಕೆಲಸದಲ್ಲಿ ನಮ್ಮದು ಇದೇ ಥರ ಇಲ್ಲ, ಆ ಥರ ಇಲ್ಲ ಅಂತ ಎಲ್ಲ ನೀಟಾಗಿ ಕೆಲಸ ಬರುತ್ತೆ ಸರ್. ನೀವೇ ನೋಡಿ ವರ್ಕ್ ನೋಡಿ ಸರ್, ಇಡೀ ಬೌಂಡ್ರಿ ಮಾಡಿರೋ ವರ್ಕೆಲ್ಲ ನೋಡಿ, ಇನ್ನೂ ತುಂಬ ಇದೆ ಕೆಲಸ ಸರ್ ಇಲ್ಲಿ ಮಾಡ್ತಾಯಿದ್ದೀವಿ.
ಹೌದೌದು, ತುಂಬ ಅಚ್ಚುಕಟ್ಟಾಗಿದೆ, ನೀಟಾಗಿದೆ. ಅಂದರೆ ಓನರ್ ತುಂಬ ಖುಷಿಪಟ್ಟರು ಅಂತ ಹೇಳಿದ್ರಿ.
ಹೌದು ಸರ್.
ಹ್ಞೂ, ಎಷ್ಟು ದಿವಸ ತಗೊಳ್ತಿದ್ದು?
ಸರ್ ಇದು 3 ಡೇಸಲ್ಲಿ ಮುಗಿಸ್ಕೊಟ್ಟೆ ಸರ್ ನನ್ನ ಕೆಲಸ.
3 ಡೇಸಲ್ಲೇ ಮುಗಿಸ್ಬಿಟ್ರಿ.
ಮುಗಿಸ್ಬಿಟ್ಟೆ ಸರ್. 20 ಜನ ಲೇಬರ್ ಇದ್ದಾರೆ ಸರ್, ಹುಡುಗರುಗಳೆಲ್ಲ ನಮ್ಮ ಹತ್ರ ಇರೋ ಹುಡುಗರು ಫುಲ್ ಹುಡುಗರುಗಳೇ ಸರ್ ವರ್ಕ್ ಮಾಡೋಕ್ಕೆ.
ಹ್ಞೂ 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 ಓಕೆ, ಈಗ ಇವರು ಕಲ್ಲು ಹೇಗೆ ಆಯ್ಕೆ ಮಾಡಿದ್ರು?
ಹೌದು ಸರ್.
ನನಗೆ ಇಷ್ಟ ಕಲ್ಲು ಬೇಕು, ಇದೇ ಕಲ್ಲು ಬೇಕಂತ.
ಸರ್ ಇದು ಹಸಿ ಕಲ್ಲು, ಕೋಲಾರದಿಂದ ಬರೋ ಕಲ್ಲಿದು, ಟೇಕಲ್ಲಿಂದ ಬರೋ ಕಲ್ಲಿದು ಹಸಿ ಕಲ್ಲು. ನಾವು ಸುಟ್ಟಿರೋ ಕಲ್ಲು ಯೂಸ್ ಮಾಡಲ್ಲ ಸರ್, ಹಸಿ ಕಲ್ಲೇ ಯೂಸ್ ಮಾಡೋದು ನಾವು. ಅವರು ಕಲ್ಲು ತಂದಿದ್ದು ನೋಡಿ ಸೈಜ್ ನೋಡೋದಕ್ಕೆ ಅವರು ಆಶ್ಚರ್ಯ ಪಟ್ಬಿಟ್ರು ಅವರು. ಇದೇನು ಈ ಥರ ನೀವು ಹೇಳಿದ್ದು ಸರ್. ತುಂಬ ಜನ ಒಂದು 5ಕ್ಕೆ 4 ಬರುತ್ತೆ, 6ಕ್ಕೆ 4 ಬರುತ್ತೆ ಸೈಜಲ್ಲಿ, ಒಂದು ಎರಡು ಸೈಜು ಥರ ಬರುತ್ತೆ ಇದು. ಅಂದರೆ ನಮ್ಮ ಹತ್ರ ಎಲ್ಲ ಬರೋದು ಸರ್ ಇದು ಹಸಿ ಕಲ್ಲಾಗಿ 6ಕ್ಕೆ 4 ಇದೆ. ಕಲ್ಲು ನೋಡಿ ನಮ್ಮ ವರ್ಕಿಂಗ್ ಚೆನ್ನಾಗಿದೆ ಸರ್.
ಓಕೆ, ನೀವು ಒಂದು ಕಲ್ಲಿಂದ ಒಂದು ಕಲ್ಲಿಗೆ ಎಷ್ಟು ಅಂತರ ತಗೊತೀರಾ?
6 ಅಡಿಗೆ ಒಂದು ಹಾಕ್ಕೊಡ್ತೀವಿ ಸರ್.
6 ಅಡಿಗೊಂದು.
6 ಅಡಿಗೆ ಒಂದು ಹಾಕ್ತೀವಿ ಸರ್. ಒಂದು ಸಪ್ಪಟ್ ಕಲ್ಲು ಸರ್, 10ಕ್ಕೆ 2 ಕೊಡ್ತೀವಿ, 8ಕ್ಕೆ 2 ಕೊಡಲ್ಲ, 10ಕ್ಕೆ 2 ಕೊಡ್ತೀವಿ. ಇದೇ ಮೇನ್ ಪಿಲ್ಲರ್ ಸರ್, ಸಪ್ಪಟ್ ಕೂರೋದೇ ಮೇನು.
ಹ್ಞೂ,
ಇದೇ ಭದ್ರ ಸರ್, ಸಖತ್ ಭದ್ರಾಗಿರುತ್ತೆ. ಸ್ಟಂಟ್ ಇರೋದು ಇದೆ ಸರ್ ಮೇನ್.
ತುಂಬ ಸ್ಟ್ರೆಂತ್ ಇರೋದಂದರೆ ಇದೆ.
ಇದು ಹೌದು ಸರ್.
ಓಕೆ, ಈಗ 6 ಅಡಿಯಿಂದ 6 ಅಡಿಗೆ ಹಾಕಬೇಕು ಅಂತ ಹೇಳಿದ್ರಲ್ಲ ನೀವು, 6 ಅಡಿಯಿಂದ 6 ಅಡಿಗೆ ಯಾಕೆ ಹಾಕಬೇಕು?
ಹಾಂ
ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಬೋದಲ್ಲ,
ಇಲ್ಲ ಸರ್, ಈಗ ಚೇನ್ ಇದು ತೊಂತಿ ವರ್ಕ್ ಆದರೆ ಒಂದು 7 ಅಡಿಗೆ ಹಾಕ್ಬೋದು ಫೈನಲ್ಲು. ಮೆಸ್ ವರ್ಕೆಲ್ಲ 6 ಅಡಿಗೆ ಇರ್ಬೇಕು ಸರ್ ಇದು, ಅವಾಗೇ ಗಟ್ಟಿ ಬರೋದು.
ಅವಾಗೇ ಗಟ್ಟಿ ಬರೋದು.
ಮೆಸ್ ವರ್ಕೇ ಇದು ಹಿಂಗೆ ಅಲ್ಲಾಡ್ಸೋರು ಅಲ್ಲಾಡಲ್ಲ, ಮೆಸ್ ವರ್ಕ್ ಚೆನ್ನಾಗಿರುತ್ತೆ ಸರ್.
ಹಾಂ, ಓಕೆ
ಲೈನು ಅಷ್ಟೇ 4 ಲೈನ್ ಕೊಡ್ತೀವಿ, 6 ಅಡಿ ಮೆಸ್ ಕೊಡ್ತೀವಿ. 8 ಅಡಿ ಕಲ್ಲಿಗೆ 6 ಅಡಿ ಮೆಸ್ ಸರ್, 5 ಅಡಿ 7 ಅಡಿ ಕಲ್ಲಿಗೆ 5 ಅಡಿ ಮೆಸ್ ಸರ್. ಹಂಗೆ 9 ಅಡಿ ಕಲ್ಲು ಮಾಡ್ತೀವಿ, 10 ಅಡಿ ಕಲ್ಲು ಮಾಡ್ತೀವಿ, ಎಲ್ಲ ರೀತಿಲಿ ಕಲ್ಲು ಮಾಡ್ತೀವಿ ಸರ್ ನಾವು.
ಓಕೆ, ಎಷ್ಟಡಿ ಆಳ ತೋಡ್ತೀರಾ ನೀವು?
2 ಅಡಿ ನಾಟಿ ಇದೆ ಸರ್ ಇದು, 6 ಅಡಿ ಹೈಟ್ ಇದೆ.
ಹ್ಞೂ, 6 ಅಡಿ ಹೈಟ್ ಇದೆ.
ಹ್ಞೂ
ಹಾಂ, 2 ಅಡಿ ಕಂಪಲ್ಸರಿ ಅದು ಹೋಗ್ಲೇಬೇಕಾ ಕೆಳಗಡೆ?
ಹೌದು, 2 ಅಡಿ ನಾಟು ಹೋಗಲೇಬೇಕು, 6 ಅಡಿ ಹೈಟ್ ಬರಲೇಬೇಕು.
ಗುಂಡಿ ಕೈಗುಂಡಿನ?
ಹಾಂ ಅದು ಸರ್, ನಾವು ಮಿಷಿನಲ್ಲೆಲ್ಲ ಹೊಡಿಯಲ್ಲ, ಫುಲ್ಲು ಆರೇ ಬಾಕ್ಸ್ ಸ್ಟೆಪ್ ಹೊಡಿತೀವಿ ಸರ್ ನಾವು.
ಹ್ಞೂ,
ಬಾಕ್ಸ್ ಸ್ಟೆಪ್ ಹಾಕಿದ್ರೇ ಕರೆಕ್ಟಾಗಿ ಸ್ಟೆಂಟ ಕಂಬ ನಿಲ್ಲ ಸರ್ ಇದು.
ಓಕೆ.
ಹ್ಞೂ
ಈಗ ಸುಮಾರು ಥರ ಫೆನ್ಸಿಂಗ್ ಇದೆ, ನೀವು ಯಾವ್ಯಾವ ಫೆನ್ಸಿಂಗ್ ಎಲ್ಲ ಮಾಡಿಕೊಡ್ತೀರಾ ರೈತರಿಗೆ?
ಹಾಂ ಸರ್, ನಾವು ಮುಳ್ತಂತಿ ವರ್ಕು ಮಾಡ್ತೀವಿ, ಚೈನ್ ಲಿಂಕ್ ಮಾಡ್ತೀವಿ, ನಾಟೆಟ್ ಮೆಸ್ ಮಾಡ್ತೀವಿ, ಎಲ್ಲ ಆ ರೀತಿ ಮೆಸ್ ವರ್ಕಲ್ಲಿ ಏನಿದೆ ಅದೆಲ್ಲ ಮಾಡ್ತೀವಿ ಸರ್ ನಾವು.
ಹಾಂ, ನೀವು ಮೆಟೀರಿಯಲ್ ಹಾಕೋದು ಯಾವುದು?
ನಾವು ಟಾಟಾ ಸರ್, ಟಾಟಾ ಕೊಡ್ತೀವಿ.
ಟಾಟಾ. ಹಾಂ, ಅಂದರೆ ಟಾಟಾನೇ ಯಾಕೆ ಸಜೆಷನ್ ಮಾಡ್ತೀರಾ?
ತುಂಬ ಜನ ಯೂಸ್ ಮಾಡೋದೇ ಟಾಟಾ ಸರ್. ಎಲ್ಲ ವರ್ಕಿಂಗ್ ಈಗ ಮಾಡೋದೇ ಟಾಟಾ, ಟಾಟಾನೇ ಯೂಸ್ ಮಾಡೋದು ಜಾಸ್ತಿ.
ಓಕೆ, ಈಗ ಮೆಶಲ್ಲಿ?
ಮೆಸ್ಸಲ್ಲೂ ಅಷ್ಟೇ ಸರ್. ಮೆಸ್ಸಲ್ಲಿ ಒಬ್ಬೊಬ್ಬರು ಸುಪ್ರೀಂ ಲೈಕ್ ಮಾಡ್ತಾರೆ, ಒಬ್ಬರು ಮೈಕನ್ ಲೈಕ್ ಮಾಡ್ತಾರೆ, ಒಬ್ಬರು ಟಾಟಾ ಲೈಕ್ ಮಾಡ್ತಾರೆ. ಅವ್ರಿಗೆ ಓನರ್ಗೆ ಯಾವ ಥರ ಹೇಳ್ತಾರೆ ಆ ಥರ ಐಟಮಲ್ಲಿ ಬರೋದು ಸರ್ ಅದು.
ಓಹ್, ನೀವಂದರೆ ಹೇಳ್ತೀರಾ ಏನೇನಿದೆ ಏನೇನಿಲ್ಲ, ಯಾವ ರೇಟಿಗೆ ಏನು ಬೇಕು ಅಂತೆಲ್ಲ.
ಹೇಳ್ತೀವಿ ಅಷ್ಟೇ, ಯಾವ ಥರ ಅಂತ ಹೇಳ್ತೀವಿ. ಆ ಓನರ್ ನಮ್ಗೆ ಸುಪ್ರೀಂ ತಗೊಂಡು ಬನ್ನಿ ಅಂದರೆ ಸುಪ್ರೀಂ ಹಾಕ್ಕೊಡ್ತೀವಿ, ಟಾಟಾ ಅಂದರೆ ಟಾಟಾ ತಗೊಂಡ್ಬಂದು ಹಾಕ್ಕೊಡ್ತೀವಿ, ಮೈಕನ್ ಅಂದರೆ ಮೈಕನ್ ಹಾಕ್ಕೊಡ್ತೀವಿ.
ಹ್ಞೂ,
ಈ ಮೂರೇ ಸರ್ ಓಡ್ತಾ ಇರೋದು ಇವಾಗ, ಮೂರೇ ಓಡ್ತಾ ಇರೋದು ತುಂಬ.
ಮೂರೇ ಓಡ್ತಾ ಇರೋದು ಇವಾಗ. ಈಗ ಬ್ಲೂ ಜಿಂಕ್ ಅಂತ ಹೇಳ್ತಾರೆ, ಸುಮಾರು ವರ್ಷ ಬರುತ್ತೆ ಅಂತ ಹೇಳಿ ಹೇಳ್ತಾರೆ.
ಇಲ್ಲ ಸರ್, ಈಗ ಎಷ್ಟೋ ಜನ ಈಗ ಮೇನು ಓಡಾಡೋದೇ ನೋಡ್ತಾರೆ.
ಹ್ಞೂ
ಈಗ ಇದರಲ್ಲಿ ಟ್ರೆಂಡಲ್ಲಿ ಇರೋದೆಲ್ಲ ಸರ್ ಇವಾಗ ಟಾಟಾ, ಮೈಕನ್, ಸುಪ್ರೀಂ ಮೂರೇ ಹೈಯೆಸ್ಟ್ ಓಡೋದು, ಮೂರೇ ತುಂಬ ಓಡೋದು.
ಹ್ಞೂ, ಮೂರೇ ಓಡೋದು. ಹಾಂ, ಹಂಗಾಗಿ ಅದನ್ನೇ ಸಜೆಷನ್ ಮಾಡ್ತಾಯಿದ್ದೀರಾ.
ಹೌದು ಸರ್.
ಈಗ ನೀವು ಒಂದು ಸಲ ಕೆಲಸ ಮುಗ್ದಾದ್ಮೇಲೆ ನೀವು ಏನೋ ಹೆಚ್ಚು ಹೆಚ್ಚು ಕಮ್ಮಿ ಆದರೆ ಸರ್ವೀಸು ಮೇಂಟೆನೆನ್ಸ್ ಎಲ್ಲ ಏನಾರು ಇರುತ್ತಾ?
ಸರ್ 10 ವರ್ಷ ಸರ್ವಿಸ್ ಕೊಡ್ತೀನಿ. ನಾನು ಕೆಲಸ ಮಾಡೋದು ಜಾಗಕ್ಕೆ ಸರ್ ನಂದು ಆಧಾರ್ ಕಾರ್ಡು ಹಾಕಿ ನಂದು ಊರು ಅಡ್ರೆಸ್ ಕೊಡ್ತೀನಿ ನಾನು ಅವ್ರಿಗೆ. ನಮ್ಮ ಆಧಾರ್ ಕಾರ್ಡೆಲ್ಲ ಲಿಂಕ್ ಇರುತ್ತೆ. 10 ವರ್ಷ ಸರ್ವೀಸಲ್ಲಿ ಏನಾದರೂ ಮಾಡಿಕೊಡ್ತೀನಿ ಸರ್ ಖಂಡಿತವಾಗಿ. ಈ ಕಲ್ಲು ಸರ್ ಯಾವುದೋ ಟ್ಯಾಕ್ಟ್ರ್ ಬಂದು ಹೊಡೆದಾಕೋದು, ಯಾವುದೇ ಒಂದು ಆನೆ ಬಂದು ಹೊಡೆದಾಕೋದು, ಅವಕ್ಕೆಲ್ಲ ನಮ್ಮದು ಗ್ಯಾರಂಟಿ ಇಲ್ಲ.
ಹ್ಞೂ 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 ಹ್ಞೂ
ಇದಾಗಿದ್ದು ಬಿದ್ದೋಗಿ ಇದಾಗಿದ್ದಾಗ ಏನಾರು ಆಗೋದ್ರೆ ನಮ್ಮದಿದೆ, ನಮ್ಗೆ 10 ವರ್ಷ ಸರ್ವಿಸ್ ಕೊಡ್ತೀನಿ ಸರ್, ಇದು ಮಾಡಿಕೊಡ್ತೀನಿ. ನಾವೆಲ್ಲ 20-25 ವರ್ಷ ಹೇಳಲ್ಲ ಸರ್.
ನ್ಯಾಚುರಲಾಗಿ ಏನಾದ್ರು ಬಿದ್ದೋದ್ರೆ ಮಾತ್ರ.
ಈಗ ನನಗೊಂದು 40 ವರ್ಷ, ಈಗ 40 ಈಗ ನಮ್ಮ 40 ವರ್ಷ ಆಯ್ತದೆ, 25 ವರ್ಷ ಸರ್ವಿಸ್ ಕೊಟ್ಟರೆ 65 ವರ್ಷಕ್ಕೆ ನಾವು ಬದುಕೋದೇ ಅಲ್ವಾ ಸರ್. ಅಲ್ಲಿ ಹೇಳಿಕೆ ನಾವು ಹೆಂಗೆ ಹೇಳ್ಬೇಕು?
ಹ್ಞೂ ಹ್ಞೂ ಹ್ಞೂ
ಒಂದು ಈಗ ಮನ್ಷನ ಗ್ಯಾರಂಟಿನೇ ಇಲ್ವಲ್ಲ ಸರ್.
ಹೌದು.
20, 20, 30 ವರ್ಷ ಅಂತ ಹೇಳ್ತೀವಿ, ಕೆಲಸ ಮುಗ್ದಾದ್ಮೇಲೆ ನಾವು ಗ್ಯಾರಂಟಿ ಹೇಳ್ಬೇಕಲ್ವಾ?
ಹ್ಞೂ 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 10 ವರ್ಷ ಸರ್ವಿಸ್.
10 ವರ್ಷ ಸರ್ವಿಸ್, ಆಧಾರ್ ಕಾರ್ಡ್ ಹಾಕ್ಕೊಡ್ತೀವಿ ನಮ್ದು. ಹೌದು ಸರ್, ನಮ್ಮ ಆಧಾರ್ ಕಾರ್ಡ್ ನಮ್ಮ ಪ್ರೂಫ್ ಏನಿದೆ ಅದು ಹಾಕ್ಕೊಡ್ತೀವಿ.
ಹ್ಞೂ ಹ್ಞೂ
ಏನೇ ಆಫೀಸ್ ಇದೆ, ಗೌಡಗೆರೆ ಚಾಮುಂಡೇಶ್ವರಿ ಹತ್ರ ಇರೋದು ನಮ್ದು ಆಫೀಸ್ ಇದೆ.
ಆಫೀಸ್ ಇದೆ ನಿಮ್ಮದು? ಹ್ಞೂ ಹ್ಞೂ ಹಂಗಾಗಿ ಬರೋರು ಬಂದು ಮಾಡ್ಬೋದು.
ಹ್ಞೂ,
ಇದು ಯಾವುದೇ ಡೌಟ್ ಇರಲಿ, ಇವತ್ತೇನೋ ಮಾಡ್ಬಿಟ್ಟು ಹೋಗ್ತಿದ್ವಿ ಅನ್ನೋದೇನಿಲ್ಲ, ಇರ್ತೀರಾ ಈ ಲೈನಲ್ಲೇ ಇದ್ದೀರಾ.
ಮಾಡ್ಬೋದು, ಏನಿಲ್ಲ, ಇರ್ತೀವಿ.
ಯಾಕಂದರೆ ಒಬ್ಬರು ಕೆಳಗೆ ಹಿಂದೆ ಕೂಲಿ ಕೆಲಸ ಮಾಡ್ಕೊಂಡು ಬಂದು ಇವತ್ತು ಓನರ್ ಆಗಿರೋದ್ರಿಂದ ಎಲ್ಲೂ ಹೋಗಲ್ಲ.
ಹೌದು ಹೌದು ಸರ್. ಈಗ ನಮ್ಮದೇ ಈಗ ಆಫೀಸ್ ಮಾಡ್ಕೊಂಡು ನಾವೇ ಲೇಬರ್ 60 ಜನಕ್ಕೆ ಹುಡುಗರಿಗೆ ನಾವೇ ರೂಮ್ ಮಾಡ್ಕೊಂಡು ನಾವೇ ಇಟ್ಕೊಂಡಿದ್ದೀವಲ್ಲ. ನಮ್ಮ ಹತ್ರ ವೆಹಿಕಲ್ಗಳಿದೆ, ಎಲ್ಲೆಲ್ಲಿ ಬೇಕಲ್ಲಿ ಹೊರ್ತೈತಿ. ಇಡೀ ನಮ್ಮ ಕರ್ನಾಟಕ ಎಲ್ಲಿ ಬೇಕಾದ್ರೂ ಓಡಾಡ್ತೀವಿ ನಾವು, ಇಲ್ಲೇ ಅಂತ ಏನಿಲ್ಲ, ಎಲ್ಲಿದೆ ಅಲ್ಲಿ ವರ್ಕಿಂಗ್ ಹೋಯ್ತಾ ಇರ್ತೀವಿ ಸರ್ ನಾವು.
ಓಕೆ, ಎಷ್ಟೇ ಎಕರೆ ಸಿಕ್ಕಿದ್ರೂ ಮಾಡಿಕೊಡ್ತೀರಾ
ಹ್ಞೂ, ಎಷ್ಟು ಎಕರೆ ಸಿಕ್ಕರೂ ಮಾಡ್ತೀವಿ ಸರ್ ನಾವು.
ಸೈಟ್ಗಳಿಗೆಲ್ಲ?
ಸೈಟ್ಗಳಿಗೂ ಮಾಡ್ಕೊಡ್ತೀನಿ ಸರ್, ಸೈಟ್ಗಳಿದ್ರೂ ಮಾಡ್ಕೊಡ್ತೀನಿ, ಯಾವುದೇ ಒಂದು ಕೆಲಸ ಇದ್ದರೂ ಮಾಡ್ಕೊಡ್ತೀನಿ ಸರ್ ನಾನು.
ಹಾಂ, ಯಾವುದೇ ಒಂದು ಕೆಲಸ ಇದ್ದರೂ ಮಾಡಿಕೊಡ್ತೀರಾ?
ಹೌದು ಸರ್.
ಎಷ್ಟು ದಿವಸದಲ್ಲೆಲ್ಲ ಮಾಡಿಕೊಡ್ತೀರಾ ಏನಾದ್ರು ಒಂದು ಕೆಲಸ ನಿಮ್ಗೆ ಒಪ್ಸಿದ್ರೆ?
ಹ್ಞೂ, ಹೇಳಿದ್ರೆ ಸರ್ ಇವತ್ತು ನೀವು ಫೋನ್ ಮಾಡ್ತೀರಾ, ಬನ್ನಿ ನಮ್ಮದು ಒಂದು 5-6 ಎಕರೆ ಇದೆ, ನಾಳೆನೇ ಸ್ಟಾರ್ಟ್ ಮಾಡಬೇಕು ಅಂದರೆ ಹೋಯ್ತೀವಿ. ಅಲ್ಲೆಲ್ಲ ಲೊಕೇಶನ್ ಹಾಕ್ಕೊಡ್ತಾರೆ ಎಲ್ಲ. ತುಂಬ ಎಷ್ಟು ಬೀಳುತ್ತೆ ಕಲ್ಲು ಅಂತ ಹೇಳ್ತೀವಿ ಓನರ್ಗಳಿಗೆ. ಇಷ್ಟಕ್ಕೆ ಇಷ್ಟು ಕಲ್ಲು ಬೀಳ್ತಾ ಸರ್, ಇಷ್ಟು ಇಂಥ ದಿನ ಸ್ಟಾರ್ಟ್ ಮಾಡ್ತೀನಿ.
ಇಂಥ ದಿನ ಬಂದು ಸ್ಟಾರ್ಟ್ ಮಾಡ್ತೀವಿ ಅಂದ್ಬಿಟ್ಟು ಅವ್ರ ಹತ್ರ 5,000 10,000 ಅಡ್ವಾನ್ಸ್ ಇಸ್ಕೊತೀವಿ, ಬರ್ತೀವಿ ಸರ್.
ನಿಮ್ಗೆ ಹೇಗೆ ಕೆಲಸಗಳೆಲ್ಲ ಸಿಗ್ತಾ ಹೋಗ್ತವೆ? ಅಂದರೆ ಒಬ್ಬರಿಂದ ಒಬ್ರಿಗೆ ಸಿಗ್ತಾ ಹೋಗ್ತವಾ, ನಿಮ್ಮ ಸರ್ಕಲಲ್ಲೇ ಸಿಗ್ತಾ ಹೋಗ್ತವಾ?
ಇಲ್ಲ ಸರ್, ನಮ್ಮದೆಲ್ಲ ಯೂಟ್ಯೂಬಲ್ಲಿದೆ, ಅವು ಇವು ಇದೆ ಅಲ್ಲ ಸರ್, ಹತ್ತಿರ ಓಡ್ತಾ ಇರ್ತವೆ, ಸಿಗ್ತವೆ ಸರ್. ಈಗ ತುಂಬ ಸರ್ ಈ ಕೆಲಸ ಮಾಡಿದ್ದೀನಿ, ಇದು ಈ ಪ್ಯಾಂಟ್ ಕೆಲಸ ಮಾಡಿದ್ದೀನಿ ಸರ್. ಈ ಓನರು ಕೆಲಸ ನೋಡಿ ತುಂಬ ಇಷ್ಟ ಆಗಿದೆ ಅಂದರು, ನಮ್ಮ ಫ್ರೆಂಡ್ ಇದೆ ಅಂದರು. ಹೌದು ಹೇಳಿ ಸರ್ ಮಾಡ್ಕೊಡ್ತೀನಿ ಅಂತ. ಇದು ಪಕ್ಕ ಸರ್, ಓಡಾಡ್ತಾ ಇರ್ತಾರೆ ಪಬ್ಲಿಕ್ ಜನ, ನೋಡ್ತಾ ಇರ್ತದೆ, ಎಲ್ಲ ಜನಗಳು ನೋಡ್ತಾ ಇರ್ತಾರೆ, ಕೆಲಸ ಚೆನ್ನಾಗಿದೆ, ಎಲ್ಲರೂ ನಂಬರ್ ತಗೊಂಡೋಗ್ತಾರೆ ಸರ್. ಜಾಸ್ತಿ ನಮ್ಮವು ಕೆಲಸ ಮಾಡುತ್ತವಿಂದ ಸರ್ ಚಾನಲ್ ಕಮ್ಮಿ ಮಾಡ್ಸೋದು ನಾವು. ನಮ್ಮದು ಒಂದು ಕೆಲಸ ನೋಡಿದ್ರೆ ಹತ್ತಾರು ಕೆಲಸ ಹಂಗೆ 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 ಸಿಗ್ತಾಯಿರ್ತವೆ ಸರ್ ನಮಗೆ. ಒಬ್ಬರು ನೋಡಿದ್ರೆ ಸಾಕು. ಈಗ ಒಂದು ಊರಿಗೆ ಹೋಗಿರ್ತೀವಿ ಸರ್, ಯಾವುದೋ ಒಂದು ಊರಿಗೆ ಹೋಗಿರ್ತೀವಿ, ಅಲ್ಲಿ ವರ್ಕ್ ಮಾಡ್ತಾ ಇರ್ತೀವಿ, ಅಲ್ಲಿ ರೋಡ್ ಸೈಡೇ ಮಾಡ್ತಾಯಿರ್ತೀವಿ, ಒಂದು ಕಾಡಲ್ಲಿ ಮಾಡ್ತಾಯಿರ್ತೀವಿ, ಎಲ್ಲ ಮಾಡ್ತಾಯಿರ್ತೀವಿ. ಒಬ್ಬರು ಬಂದು ನೋಡ್ತಾ ಇರ್ತಾರೆ, ನೋಡಿಬಿಟ್ಟು ನೋಡ್ಕೊಂಡು ಹೋಗ್ತಾರೆ, ಇದಾ ಇಷ್ಟು ಚೆನ್ನಾಗಿ ಕೆಲಸ ಮಾಡೋರು ಅಂದ್ಬಿಟ್ಟು ನಂಬರ್ ಇಸ್ಕೊತಾರೆ ಸರ್. ನಮ್ಮದು ನಂಬರ್ ಇಸ್ಕೊಂಡು ಇನ್ನೊಬ್ಬರು ಕೊಟ್ಟು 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 ಸರ್ ನಮ್ಗೆ ಹಿಂದಿಂದನೇ ಹಿಂದಿಂದನೇ ಕೆಲಸಗಳು ಸಿಗ್ತದೆ.
ಕರ್ನಾಟಕದಲ್ಲಿ ನೀವು ಯಾವೆಲ್ಲ ಭಾಗದಲ್ಲಿ ಹೋಗಿ ಮಾಡ್ತೀರಾ?
ಹಾಂ
ಈ ಮಂಡ್ಯ, ಮೈಸೂರು, ಬೆಂಗಳೂರು ಭಾಗ ಅಷ್ಟೇನಾ, ಬೇರೆ ಕಡೆ ಹೋಗ್ತೀರಾ?
ಸರ್, ಇಡೀ ನಾನು ಕೆಲಸ ಮಾಡಿರೋದು ಇಡೀ ಕರ್ನಾಟಕದಲ್ಲೇ ಮಾಡಿದ್ದೀನಿ ನಾನು, ಇಲ್ಲೇ ಮಾಡಿಲ್ಲ ಅಂತೆಲ್ಲ. ಆಂಧ್ರಕ್ಕೆ ಹೋಗಿ ಮಾಡಿದ್ದೀನಿ ನಾನು, ತಮಿಳ್ನಾಡು ಬಾರ್ಡ್ರಲ್ಲಿ ಮಾಡಿದ್ದೀವಿ ಕೆಲಸ ನಾವು. ಅಲ್ಲಿಗೆ ಹೋಯ್ತಾ ಇದೀವಿ ಅಂದಮೇಲೆ ನಮ್ಮ ಕರ್ನಾಟಕ ಯಾವುದೇ ಮೂಲೆಯಲ್ಲಿದ್ದರೂ ಕೆಲಸ ಮಾಡ್ತೀವಿ ಸರ್ ಹೋಗ್ಬಿಟ್ಟು ನಾವು.
ಓಕೆ, ಇಲ್ಲಿವರೆಗೂ ನೀವು ಒಂದು ಎಷ್ಟು ಎಕರೆ ಮಾಡಿದ್ದೀರಾ?
ಸುಮಾರು ಸರ್ ಲೆಕ್ಕಕ್ಕಿಲ್ಲ.
ಹಾಂ.
ನಾನೇ ಸರ್ ಈಗ ಫೀಲ್ಡ್ಗೆ ಬಂದು 10 ವರ್ಷ ಆಗೋಯ್ತು, 10 ವರ್ಷ ಆಗೋಯ್ತು ನಾನು ಫೀಲ್ಡ್ಗೆ ಬಂದು. 10 ವರ್ಷದ ನಾನು ಸರ್ ಇದೇ ವರ್ಕ್ ಮಾಡ್ಕೊಬರ್ತಾರೆ, ಬೇರೆ ಕೆಲಸ ಇನ್ನೇನು ಮಾಡ್ತಾಯಿಲ್ಲ ಸರ್. ಹೌದು ಸರ್.
ಹ್ಞೂ, ಅಂದರೆ ಸುಮಾರು ಒಂದು 200-300 ಎಕರೆ ಮಾಡಿದ್ದೀರಾ?
ಯಾ ಸರ್ 200-300 ಎಕರೆ ಸರ್, ಜಾಸ್ತಿ ಮಾಡಿದ್ದೀವಿ, ಇನ್ನು ತುಂಬ ಮಾಡಿದ್ದೀವಿ.
ಜಾಸ್ತಿನೇ ಮಾಡಿದ್ದೀರಾ? ಹಾಂ ಹಾಂ.
ಹಾಂ, ತುಂಬ ಒಂದು 500-600 ಎಕರೆ ಗಂಟೆ ರೀಚ್ ಮಾಡಿದ್ದೀವಿ ಸರ್ ಆಲ್ರೆಡಿ.
ಓ ಹೌದಾ? ಹಾಂ ಹಾಂ
ಹಾಂ ಸರ್, ದಿನ ಕೆಲಸ ಸರ್ ನಮ್ಮದು ಇದು.
ಹಾಂ.
60 ಜನ ಹುಡುಗರು ಮಾಡ್ತಾರೆ ಕೆಲಸ ಅಂದಮೇಲೆ ದಿನ ವರ್ಕ್ ಅಲ್ವಾ, ದಿನ ವರ್ಕಿಂಗೇ ನಮ್ಮ ಕೆಲಸ ಇದು.
ಹೌದೌದು,
ಇನ್ನು ಬೇರೆ ಕೆಲಸ ಯಾವುದಿಲ್ಲ ಸರ್, ಇದೇ ನಮ್ಮ ಕೆಲಸ ಪರ್ಮನೆಂಟು. ಹೌದು ಸರ್, ಮಾಡ್ತಾನೆ ಇರ್ತೀವಿ ಸರ್ ಇದು.
ಹಂಗಾಗಿ ಮಾಡ್ತಾನೆ ಇರ್ತೀರ. ಈಗ ಟೀಮ್ ವರ್ಕ್ ಅಂತಂದರೆ ಈಗ ನೀವು ಒಂದು ಕಡೆ ಹೋಗ್ತೀರಾ, ಒಂದು ಕಡೆ ಬರ್ತಿರ್ತೀರಾ.
ಹ್ಞೂ
ಈಗ ಇಲ್ಲಿ ಕೆಲಸ ಆಗಿದೆ, ಈಗ ಇಲ್ಲಿ ಇಲ್ಲಿ ಬಂದ್ರಿ, ಸ್ಟಾರ್ಟಿಂಗ್ ನೋಡಿದ್ರಿ, ಈ ಕೆಲಸ ಎಲ್ಲ ಮಾಡಿಸಿದ್ದೀರಾ, ನೆಕ್ಸ್ಟ್ ಫಿನಿಶ್ ಆದಮೇಲೂ ಬರ್ತೀರಾ, ಚೆಕ್ ಮಾಡ್ತೀರಾ ಪ್ರತಿನೂ?
ಹ್ಞೂ ಹಾಂ ಸರ್, ನನ್ನ ಹತ್ರ ಇರೋ ಹುಡುಗರುಗಳು ಎಲ್ಲ 5 ವರ್ಷ, 4 ವರ್ಷ, 6 ವರ್ಷ ಅಂತೆ ಹುಡುಗರುಗಳು ನಮ್ಮ ಹತ್ರ ಇರೋದು ಎಲ್ಲ ಫುಲ್ಲು ಸರ್.
ಅಂದರೆ ಎಕ್ಸ್ಪೀರಿಯನ್ಸ್ ಇರೋರು.
ಪ್ರತಿಯೊಬ್ಬರು ಹುಡುಗರುಗಳೇ ಎಲ್ಲ 5-6 ವರ್ಷ ತಂದು ಯಾರೂ ಹೋಗಿಲ್ಲ.
ಹ್ಞೂ ಹ್ಞೂ.
ಯಾಕೆಂದರೆ ನಮ್ಮ ಹುಡುಗರುಗಳನ್ನ ನಾನು ಲೇಬರಾಗಿ ಕೆಲಸ ಮಾಡಿದ್ರೆ ನಮ್ಮ ಹುಡುಗರುಗಳು ಚೆನ್ನಾಗಿ ನೋಡ್ಕೊತಾ ಇದ್ದೀನಿ, ಹಂಗಾಗಿ ನನ್ನ ಹತ್ರ ಚೆನ್ನಾಗಿದ್ದಾರೆ ಸರ್ ಹುಡುಗರುಗಳು, ಸೋಸಲಾಗಿ ಸಖತ್ತಾಗಿದ್ದಾರೆ.
ಹೌದು. ಓ ಹೌದಾ? ಅಂದರೆ ಕೆಲವೊಬ್ರು ಏನು ಮಾಡ್ತಾರೆ, ಬರ್ತಿದ್ದಂಗೆ ದುಡ್ಡು ಕಮ್ಮಿ ಕೊಡೋದು, ಕೆಲಸ ಮಾಡಿಸ್ಕೊಂಬಿಟ್ಟು ಕಳಿಸ್ಬಿಡೋದು, ಹಂಗೆಲ್ಲ ಮಾಡ್ತಾರೆ. ನೀವು ಹಂಗೆ ಮಾಡಿಲ್ಲ?
ಯಾಕೆ ಸರ್ ಹಂಗೆ ಮಾಡಬೇಕು? ನಾವು ಒಬ್ರ ಹತ್ರ ಕೆಲಸ ಮಾಡ್ಕೊಂಡಿದ್ದು ನಾವು ಅವ್ರಿಗೆ ಮಾಡಿದ್ರೆ ದೇವರು ಸಂಸ್ಥಾನ ನಮ್ಮನ್ನ.
ಹಾಂ ಹಾಂ.
ಹ್ಞೂ ಹೇಳಿ ಸರ್ ನೀವೇ.
ಹಾಗಾಗಿ 5-6 ವರ್ಷದಿಂದ ನಿಮ್ಮ ಜೊತೆನೇ ಇದ್ದಾರೆ ಅವರೆಲ್ಲ.
ಇದ್ದಾರೆ ಸರ್, 5-6 ವರ್ಷ ತನಕ ಇದ್ದಾರೆ ಹುಡುಗರುಗಳು. ಬೇಕಾದ್ರೆ ನಮ್ಮ ಹುಡುಗರುಗಳು ಬೇರೆ ಕಡೆ ವರ್ಕ್ ಮಾಡ್ತಾಯಿದ್ದಾರೆ.
ಹಾಂ
ಸೊ ಇದು ಸರ್ ನೆನ್ನೆನೇ ಇದು ವೀಡಿಯೋ ಆಗಬೇಕಾಗಿತ್ತು, ಬಟ್ ನಮ್ಮದೇನೋ ಇದಾಗಿತ್ತು ಬಂದಿಲ್ಲ, ಅದಕ್ಕೋಸ್ಕರ ಇಲ್ಲಿ ನಡೀತಾ ಇರ್ಬೇಕಾದ್ರೆ ಒಂದು ವೀಡಿಯೋ ಮಾಡಬೇಕಾಯ್ತು ನಾನು ಇಲ್ಲಿ.
ಹಾಂ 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 ಹಾಂ.
ಹುಡುಗರುಗಳು ಇರಲಿಲ್ಲ ಸರ್, ಅದಕ್ಕೋಸ್ಕರನೇ ಬರ್ಕೋಗಿ
ಅದಕ್ಕೆ ಹಂಗಾಗಿ ನೀವೆಲ್ಲೂ ಬರೋಕ್ಕೆ ಹೋಗಲ್ಲ ಸ್ಪಾಟ್ಗೆ. ಅವ್ರಿಗೆ ಒಂದು ಕೆಲಸ ಜವಾಬ್ದಾರಿ ವಹಿಸಿದ್ರೆ ಅವರೇ ಮುಗಿಸ್ಬಿಡ್ತಾರೆ.
ಮಾಡ್ತಾರೆ ಸರ್. ನಾನು ಹೋಯ್ತೀನಿ ಸರ್, ನಾನು ಹೋಯ್ತೀನಿ, ಒಂದು ಫ್ಲ್ಯಾಟ್ಗೆ ಹೋಗೇ ಬರ್ತೀನಿ ನಾನು.
ಹಾಂ ಹಾಂ. ಹ್ಞೂ ಹ್ಞೂ.
ನಾನೇನಿಲ್ಲ, ಫ್ಲ್ಯಾಟ್ಗಳಲ್ಲಿ ನಾನು ವಿಸಿಟ್ ಕೊಡ್ತಾ ಇರ್ತೀನಿ, ಹೋಯ್ತಾ ಇರ್ತೀನಿ, ಬರ್ತಾ ಇರ್ತೀನಿ ಸರ್.
ಈಗ ಕರ್ನಾಟಕದಲ್ಲಿ ಅತಿ ಹೆಚ್ಚು ಯಾವ ಭಾಗದಲ್ಲಿ ನೀವು ಮಾಡ್ತಾ ಇರೋದು ಕೆಲಸ?
Sir ನಾನು ಹಾಸನ ಜಿಲ್ಲೆ ಜಾಸ್ತಿ ಮಾಡಿದ್ದೀನಿ.
ಹ್ಞೂ
ಹಾಸನ ಜಿಲ್ಲೆ ತುಂಬ ಮಾಡಿದ್ದೀನಿ.
ಹ್ಞೂ
ಹೈಯೆಸ್ಟು ಚಿಂತಾಮಣಿ, ಮಧುಗಿರಿ, ಆ ಕಡೆ ಈ ಕಡೆ, ಈ ಕಡೆ ಬತ್ತು ಅಂದರೆ ಮಂಡ್ಯ, ಈ ಕೊಳ್ಳೇಗಾಲ ಸೈಡೆಲ್ಲ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ.
ತುಂಬ ಸುಮಾರು ಕಡೆ ಮಾಡಿದ್ದೀನಿ. ಮತ್ತು ಹುಬ್ಳೀಲಿ ಕೆಲಸ ಮಾಡಿದ್ದೀವಿ ಸರ್ ನಾವು.
ಈಗ ಇವರು ಮಾಡಿಸೋರು ಅಂತಂದರೆ ಸುಮಾರು ವೀಡಿಯೋಗಳು ಬರ್ತಾ ಇರೋದ್ರಿಂದ ಸುಮಾರು ವೀಡಿಯೋಗಳು ನೋಡಿ ಎಲ್ಲರ ಹತ್ರ ಮಾತಾಡಿ ಫೈನಲ್ ಮಾಡಿ ನಿಮಗೆ ಕೊಟ್ಟಿರ್ತಾರೆ.
ಹ್ಞೂ ಹೌದು, ಕೊಟ್ಟಿರಲ್ಲ ಸರ್.
ಡೈರೆಕ್ಟಾಗಿ ನಿಮ್ಗೇನು ಕೊಟ್ಟಿರಲ್ಲ.
ಇವತ್ತು ವೀಡಿಯೋದಲ್ಲಿ ಸರ್
ಹೇಗೆ ನಿಮ್ಮ ಅವರ ನಡುವೆ ಹೇಗಿತ್ತು ಕಾನ್ವರ್ಸೇಷನ್ ಎಲ್ಲ? ಹೇಗೆ ಏನು ಮಾತಾಡಿದ್ರಿ, ಏನು ಫೈನಲ್ ಮಾಡಿದ್ರಿ ನೀವು?
ಅವರು ರೈಟು ಏನು ಒಪ್ಪಿದ್ರು ಏನು ಬಿಟ್ಟಿದ್ರು ಅಂತ ನಾವು ಕೇಳಲ್ಲ. ನಮ್ಮ ರೈಟ್ ಅವ್ರಿಗೆ ಇಷ್ಟ ಆಯಿತು ಅಂದರೆ ಓಕೆ ನಾನು ಮಾಡ್ತೀನಿ. ನಾನು ಅವ್ರ ರೈಟು ಅವ್ರು ಬಂದಿದ್ರಪ್ಪ ಅಂತ ಅವ್ರು ಹೇಳ್ತಾರೆ, ಆದರೂ ನಾವು ಅವ್ರ ರೈಟ್ ಕೇಳಲ್ಲ. ನಾವು ಎಷ್ಟು ಒಪ್ಕೊಂಡಿದ್ದಾರೆ ಸರ್, ಯಾವ ರೀತಿ ಒಪ್ಪಿದ್ರು ಅಂತ ಕೇಳಲ್ಲ ಸರ್. ನಮ್ಮ ರೈಟ್ ಈ ಥರ ಇದೆ, ನಾವು ಕೆಲಸ ಮಾಡ್ತೀವಿ, ಕೊಡಿ ಸರ್ ಕೆಲಸ, ಅಷ್ಟೇ ಸರ್ ಕೇಳೋದು.
ಫೈನಲ್ ಮಾಡಿದ್ರು.
ಫೈನಲ್ ಮಾಡಿದ್ರು, ವರ್ಕ್ ಮಾಡಿದೆ ಸರ್ ನಾವು.
ಹಾಂ. ಈಗ ಸ್ಟಾರ್ಟಿಂಗು ಅಮೌಂಟ್ ಎಲ್ಲ ಯಾವ ರೀತಿ ಇಸ್ಕೊತೀರಾ? ಹಂತ ಹಂತವಾಗಿ ಇಸ್ಕೊತೀರಾ ಹೇಗೆ?
ಸರ್ ಸ್ಟಾರ್ಟಿಂಗು ಬಂದರೆ ಈ ಫ್ಲ್ಯಾಟ್ ನೋಡೋಕೆ ಬಂದರೆ 5,000 ಇಲ್ಲ 10,000 ಅಡ್ವಾನ್ಸ್ ಇಸ್ಕೊತೀವಿ.
ಹ್ಞೂ
ಆಮೇಲೆ ಏನು ಮಾಡ್ತೀವಿ ಸರ್, ಕಲ್ಲು ಬಂದಮೇಲೆ ಕಲ್ಲು ಅಮೌಂಟ್ ಇಸ್ಕೊತೀವಿ.
ಹ್ಞೂ
ಕಲ್ಲೆಲ್ಲ ಸ್ಟ್ಯಾಂಡಿಂಗ್ ಮಾಡಿ ಅಷ್ಟೇ ಲೇಬರ್ ಬರಬೇಕು, ಕಲ್ಲೇ ಕಡ್ಗಿಸ್ಬಿಟ್ಟು ಇದು ಬಿಡಲ್ಲ.
ಹ್ಞೂ.
ಕಲ್ಲು ಕಡ್ಗಿಸಾದ್ಮೇಲೆ ಲೇಬರ್ ಕರೆಸ್ತೀವಿ. ಲೇಬರೆಲ್ಲ ಕಲ್ಲು ಟೈಟ್ ಮಾಡ್ತಾಯಿರ್ತಾರೆ, ತೊಂತಿ ಮೆಸ್ಕೊಂಡು ಪೇಮೆಂಟ್ ಇಸ್ಕೊತೀವಿ, ಮುಗಿಸ್ಬಿಡ್ತೀವಿ. ಲಾಸ್ಟ್ ಲೇಬರ್ ಅಮೌಂಟ್ ಇಸ್ಕೊಂಡು ಹೋಗ್ತೀವಿ ಸರ್.
ಅಂದರೆ ಪ್ರತಿ ಹಂತದಲ್ಲೂ ಕಲ್ಲು, ಮೆಶ್ಶು, ತಂತಿ ಬೇಲಿ ಏನೇ ಬಂದರೂ ಅವ್ರಿಗೆ ಅಪ್ಡೇಟ್ ಮಾಡ್ತೀರಾ?
ಹೌದು,
ಯಾಕಂದರೆ ಅದರಲ್ಲಿ ಬೇರೆ ಹಾಕೋದು ಮೋಸ ಮಾಡೋದು ಹಂಗೆಲ್ಲ ಇಲ್ಲ.
ಯಾವುದೇ ಕಾರಣಕ್ಕೂ ಮಾಡಲ್ಲ ಸರ್ ನಾವು.
ಹಾಂ
ಆ ಥರ ಮಾಡಿದ್ರೆ ನಮ್ಗೆ ಕೆಲಸನೇ ಕೊಡಲ್ಲ. ಹೇಳ್ತಾರೆ ಸರ್, ನಮ್ಮದು ನ್ಯೂಸ್ ಕಮ್ಮಿ ಮಾಡೋದು ನಾವು.
ಹಾಂ
ಕೆಲಸ ನೋಡಿ ನೋಡಿ ಕೊಡ್ತಾವ್ರೆ ಸರ್, ಒಬ್ಬರಿಂದ ನೋಡ್ಕೊಂಬಿಟ್ರೆ ಸಾಕು.
ಹಾಂ
ಈಗ ನೆಕ್ಸ್ಟ್ ಆವಾಗ ಈ ಫ್ಲ್ಯಾಟ್ನವ್ರು ಹೇಳಿದ್ದಾರೆ, ಇದು ಈ ಫ್ಲ್ಯಾಟ್ನವ್ರು ಆವಾಗ 7 ಎಕರೆ ಇದಪ್ಪ ಮಾಡ್ಕೊಡ್ತೀರಾ ಅಂತ ಕೇಳಿದ್ದಾರೆ.
ಹ್ಞೂ ಹಾಂ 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 ಹಾಂ.
ಇದಕ್ಕೆ ಆಲೂಗಡ್ಡೆ ಹಾಕಿದ್ದಾರೆ ಸರ್ ಇವರು, ಆಲೂಗಡ್ಡೆ ಹಾಕಿದ್ದಾರೆ.
7 ಎಕರೆ ಇದೆ. ಹಾಂ,
ಇವ್ರದ್ದು 7 ಎಕರೆ ಈಗ ಇಲ್ಲಿ ಮಾಡೇ 7 ಎಕರೆ ಸಿಗಕತ್ತಲ್ಲ ಸರ್.
ಹೌದೌದೌದು.
ಹಾಂ ಸಾಕು, ಒಂದೊಂದೇ ಕೆಲಸ.
ಸಾಕಲ್ಲ ಅಷ್ಟೇ ನಿಮಗೆ. ಹಾಂ,
ಇದು 7 ಎಕರೆ ತಮಾಷೆ ಮಾತಲ್ಲ ಸರ್, ತುಂಬ ಇದೆ ಇದು.
ಹೌದೌದು.
7 ಎಕರೆ ಇದೆ, ಬೌಂಡ್ರಿ ಇದೆ, ಅಲ್ಲಿವರೆಗೂ ಬೌಂಡ್ರಿ ಇದೆ ಸರ್.
ಅಲ್ಲಿಂದ ಅಲ್ಲಿವರೆಗೂ ಇದೆ.
ಇನ್ನೂ ಅದು ಆ ಕಡೆಗೂ ಐತೆ.
ಹಾಂ ಹಾಂ ಹಾಂ.
ಇದೇ 7 ಎಕರೆ ಬೌಂಡ್ರಿ ಸಿಕ್ಕಿದೆ ಅಲ್ವಾ. ಈಗ ಇವ್ರದ್ದು ಮಾಡ್ತಾ ಇರ್ತೀವಿ, ಇನ್ನೊಬ್ರು ಸಿಕ್ಕುತ್ತೆ. ಅದೇ ನಮ್ಮ ಕೆಲಸ ಮಾಡ್ಕೊಂಡು ಹೋಯ್ತಾ ಇರ್ತೀವಿ ಅಷ್ಟೇ ಸರ್.
ಈಗ ಪೆಂಡಿಂಗ್ ಇರೋದು ಎಷ್ಟಿದೆ?
ಈಗ ನಮ್ಮ ಇನ್ನೂ ಒಂದು 8-10 ಕೆಲಸ ಇದೆ ಸರ್, ಇದೆ.
8-10 ಕೆಲಸ ಐತೆ. ಹ್ಞೂ ಹ್ಞೂ
ಎಲ್ಲ ವರ್ಕ್ ಮಾಡ್ತಾ ಇರ್ತೀವಿ ನಾವು, ಎಲ್ಲೂ ನಿಲ್ಸಲ್ಲ, ಸ್ಟಾಪ್ ಆಗಲ್ಲ ನಮ್ಮ ಕೆಲಸಗಳು.
ಹ್ಞೂ.
ನಮ್ದು ಇದೇ ವರ್ಕ್ ಸರ್ ಯಾವಾಗೂ ಸರ್. ಇದು ಟೇಕಲ್ಲಿಂದ ಬರೋದು. ನಮ್ಮ ಅಣ್ಣವ್ರು ಇವರೇ, ಇವ್ರು ಇಲ್ಲಿಂದನೇ ಕಲ್ಲು ಬರೋದು ಸರ್. ಇವರು ಇವ್ರ ಹತ್ರನೇ ಕಲ್ತಾರೆ ಸರ್ ನಾವು ಸರ್. ಅವರೇ ಕೇಳಿ ಹೆಂಗೆ ಬರುತ್ತೆ ಕಲ್ಲು, ಯಾವ ಥರ ರೀತಿ ಹಸಿ ಕಲ್ಲು ಯಾವ ಥರ ಹೊಡಿತಾರೆ ಅಂತ ಕೇಳಿ ನೋಡಿ ಸರ್, ಹೇಳ್ತಾರೆ.
ಸರ್, ಈ ಕಲ್ ಬಗ್ಗೆ ಪರಿಚಯ ಮಾಡಿಸ್ಕೊಡಿ ಸರ್.
ಸರ್, ಇದು ಕಲ್ಲು ಹಸಿ ಕಲ್ಲು, ಎಷ್ಟು ವರ್ಷಗಳಾದ್ರೂ ಇದು ಏನು ಮುರಿಯೋದಿಲ್ಲ, ಹರಿಯೋದಿಲ್ಲ, ಕರಗೋದಿಲ್ಲ, ಏನಿಲ್ಲ. ನಮ್ಮ ಸೀನಣ್ಣವರು ನಾವು ತಮ್ಮನೇ ಆಗಬೇಕು. ನಮ್ಮ ಸ್ವಂತ ಗಾಡಿ ಸ್ವಂತ ಕ್ವಾರೆ. ಅವರು ಮಾಡ್ತಾ ಇರೋದ್ರಿಂದ ಬಂದಿದ್ದು ನಾನು ಅಷ್ಟೇ. ನಾನು ಬರೋಲ್ಲ ಯಾವಾಗ್ಲೂ, ಜೊತೆನಲ್ಲಿ ಬಂದಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಫೆನ್ಸಿಂಗ್ ಮಾಡಿಕೊಡ್ತಾರೆ, ರೀಸನೇಬಲಾಗಿ ಮಾಡಿಕೊಡ್ತಾರೆ. ಏನಾದರೂ ಇದ್ದರೆ ಕೊಡಿ, ಪಾಪ ಒಳ್ಳೆ ಮನುಷ್ಯ, ಬೇರೆಯವ್ರ ಥರ ಇನ್ನೊಂದು ಮತ್ತೊಂದೆಲ್ಲ ಏನಿಲ್ಲ. ಏನ ಇದು ಕಲ್ಲು ಟೇಕಲ್ಲಿಂದ ಬರೋದು, ದೊಡ್ಡ ದೊಡ್ಡ ಕ್ವಾರೆಗಳಲ್ಲಿ ಸಿಗಲಿ ಮಾಡ್ಕೊಂಬರೋದು. ತುಂಬ ಚೆನ್ನಾಗಿದೆ ಫಿನಿಶಿಂಗು ಅಷ್ಟೇ. ಒಂದು ಕಲ್ಲು ಏರುಪೇರಿದ್ರೆ ಅವ್ರು ತೊಗೊಳ್ಳಲ್ಲ, ಬೇಡ ಅಂತ ಹೇಳ್ಬಿಡ್ತಾರೆ.
ನೋಡಿ ಸರ್, ಲಾರಿಯಿಂದನೇ ಬರೋದು ಕಲ್ಲಿದು. ಲಾರಿ ಏನಿದೆ ನೋಡಿ ಸರ್, ಫುಲ್ ಲೋಡೇ ಬರೋದು ಗಾಡಿಗಳಿಂದ. ನೋಡಿ ಸರ್, ಹುಡುಗರು ಟೀಮ್ 20 ಜನ 20 ಜನ ಏನಂದರೆ ನೋಡಿ ಸರ್, ಎಲ್ಲ ಉತ್ತರ ಕರ್ನಾಟಕ ಹುಡುಗರುಗಳು ಈ ಥರ ಇದ್ದಾರೆ ಸರ್. ಹುಡುಗರುಗಳು ಬ್ಯಾಚ್ ಅನ್ನೋದು ಉತ್ತರ ಕರ್ನಾಟಕ ಹುಡುಗರದೆಲ್ಲ ಬ್ಯಾಚ್ ಇದು ಈ ಥರ ಇರೋದು ಸರ್. ಹುಡುಗರುಗಳು ನಮ್ಮ ಹುಡುಗರುಗಳೆಲ್ಲ ಹಿಂಗೆ ಸರ್. ಯಾರು ಏಜ್ ಆಗಿರೋರು ಯಾರು ಇಲ್ಲ ಸರ್, ಎಲ್ಲ ವಯಸ್ಸು ಹುಡುಗರುಗಳು. ನೋಡಿ ಸರ್, ಕಲ್ಲು ಹೆಂಗೆ ಹೋಯ್ತಿದೆ, ಈ ಥರ ಹುಡುಗರುಗಳಿದ್ದಾರೆ ಸರ್.
ನೋಡಿ, ನೀವು ಇಲ್ಲೊಂದಷ್ಟು ಕಲ್ಲು ಹಾಕಿದ್ದಾರೆ. ಯಾವ ಕಲ್ಲಾದರೂ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಇದೆ ನೋಡಿ. ಏನು ಫಿನಿಶಿಂಗ್ ಇದೆ, ಏನು ಕಲರ್ ಇದೆ, ಏನೋ ಎಲ್ಲ ಇದೇ ಥರನೇ. ಅವ್ರು ನಂಬರ್ 1 ಕ್ವಾಲಿಟಿ ಕೇಳೋದು ನೋಡಿ.
ಕಲ್ಲು ಹೇಗಿದೆ ಅಂತ ನೋಡಿ ಸರ್, ಲಾರಿಯಿಂದ ಬರ್ತಿದೆ. ಅಕ್ಕಪಕ್ಕ ಯಾವುದೋ ಪ್ಲಾಟ್ಗೆ ಹೋಗಿ ವೀಡಿಯೋ ಮಾಡೋದು ಮಾಡ್ತಾ ಇಲ್ಲ, ಇದು ಡೈರೆಕ್ಟ್ ವೀಡಿಯೋ ನಡೀತಾರೆ ಸರ್. ನೋಡಿ, ಕಲ್ಲು ಬರ್ತಿರೋದು, ಲೇಬರ್ ಬರ್ತಿರೋದು ಎಲ್ಲ ನೀವೇ ನೋಡ್ತಾ ಇದ್ದೀರಾ. ಡೈರೆಕ್ಟ್ ವೀಡಿಯೋ ಅದಕ್ಕೆ ಸರ್ ಮಾಡಿಸ್ತಾ ಇದ್ದೀವಿ. ಕಲ್ಲು ಯಾಕೆ ತರಿಸಿದ್ದೀವಿ, ಲಾರಿಯಿಂದ ಹೇಗೆ ಬರುತ್ತೆ ಸರ್, ಮಿಸ್ಸಿಂಗ್ ಕಟ್ಟಿಂಗ್ ಕಲ್ಲು ಬರುತ್ತೆ, ಕೈ ಕಟ್ಟಿಂಗ್ ಕಲ್ಲು ಬರುತ್ತೆ, ಯಾವ ರೀತಿ ಕಟ್ಟಿಂಗ್ ಕಲ್ಲು ಬರುತ್ತೆ ಸರ್ ಅದು?
ಎಷ್ಟೆಷ್ಟು ಅಡಿ ಕಲ್ಲು ಸಿಗುತ್ತೆ ಸರ್?
ಸರ್
ಸರ್ 7 ಅಡಿ ಸಿಗುತ್ತೆ, 6 ಅಡಿ ಸಿಗುತ್ತೆ, 8 ಅಡಿ, 9 ಅಡಿ, 10 ಅಡಿವರೆಗೂ ಸಿಗುತ್ತೆ ಸರ್. 10 ಅಡಿವರೆಗೂ ಸಿಗುತ್ತೆ. ಆ 10 ಅಡಿ ಅದೆಲ್ಲ ಸ್ವಲ್ಪ ಸೈಜ್ ಬರುತ್ತೆ. ಇದು ನಾರ್ಮಲ್ ಸೈಜ್ ಇದು.
ಅಗಲ 6ಕ್ಕೆ 4 ಬರುತ್ತೆ ಸರ್, 5ಕ್ಕೆ 4 ಬರುತ್ತೆ ಸರ್.
6 ಸ್ಪೆಷಲ್ ಆರ್ಡ್ರ್ ಕೇಳಿದ್ರೆ 6 ಕಾರು ಬರುತ್ತೆ, 6 ಕಾರು ಬರುತ್ತೆ. ಅದು ಕೆಲವರೆಲ್ಲ ಅಫ್ಷಿಯಲಾಗಿ ಕೇಳ್ತಾರೆ ಸ್ಪೆಷಲ್ ಆರ್ಡ್ರ್, ಯಾರು ಜಾಸ್ತಿ ತೊಗೊಳಲ್ಲ. 6 ಕಾರು ಬರುತ್ತೆ, ಅರ್ಧ ಅಡಿಗೆ ಅರ್ಧ ಅಡಿ ಫುಲ್ ಫಿನಿಶಿಂಗು. ಅದು ಎಷ್ಟು ಅಡಿ ಬೇಕಾದರೂ ಸಿಗುತ್ತೆ, 6ರಿಂದ 10 ಅಡಿವರೆಗೂ ಸಿಗುತ್ತೆ ಅದನ್ನು.
ಇಲ್ಲಿ ಎಷ್ಟು ಎಕರೆ ಮಾಡ್ತಾ ಇರೋದು?
ಸರ್ ಇದು ಕಂಟಿನ್ಯೂ ಆಗಿದ್ದು ಇದು 3.5 ಎಕರೆ ಇದೆ ಸರ್ ಪಾಯಿಂಟ್. ಇದು ಒಂದು ಲೋಡ್ ಕಂಬ ಸರ್, ಆ ಕಡೆ ಎಲ್ಲ ಹಾಕೊಂಡು ಬಂದಿದ್ದೀವಿ. ಇದು ಲಾಸ್ಟ್ ಕ್ಲಿಯರ್ ಹಂಗೆ ಬಂದಿರೋದು ಇದು. ಈ ಥರ ಇದು 3.5 ಎಕರೆ ಬೌಂಡ್ರಿ ಇದೆ ಸರ್ ಇದು.